ಸಂಗೀತ ದೀದಿ ಅಂದ್ರೆ Drone prathap ಅವರಿಗೆ ತುಂಬಾನೇ ಒಲವು, ತುಂಬಾನೇ ಕೇರಿಂಗ್ ಅನ್ನು ಕೂಡ ಮಾಡ್ತಾರೆ. ಸಂಗೀತ ದೀದಿಗೆ ಏನಾದರೂ ಆದ್ರೆ ಅವರು ತಡ್ಕೊಳ್ಳೋದಿಲ್ಲ. ಜೊತೆಗೆ ವಿನ್ನರ್ ಪಟ್ಟವನ್ನೇ ಸಂಗೀತ ದೀದಿಗೆ ಬಿಟ್ಕೊಡುವ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಪ್ರತಾಪ್. ಅಷ್ಟು ಇಷ್ಟಪಡ್ತಾರೆ ಸಂಗೀತ ದೀದಿನ, ಯಾವಾಗಲೂ ಸದಾ ಒಟ್ಟಿಗೆ ಇರ್ತಾರೆ ದೀದಿ ದೀದಿ ಅಂತ. ಸೊ ಅಷ್ಟು ಕೇರಿಂಗ್ ಎಲ್ಲವೂ ಕೂಡ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಆಯಾಸ ಆಗಿದೆ ಸಂಗೀತ ಅವರಿಗೆ, ಹಾಗೆ ಕೆಳಗಡೆ ಕುಸಿದಿದ್ದಾರೆ. ಆ ಒಂದು ಟೈಮ್ನಲ್ಲಿ ಬೇಗ ಓಡಿ ಬಂದು ನೀರನ್ನು ಕೂಡ ಕುಡಿಸುವಂತ ಕೆಲಸವನ್ನ ಮಾಡಿದ್ದು ಮೊದಲಿಗೆ Drone prathap ಅವರು. ಹೌದು, ಯಾರೂ ಕೂಡ ಮುಂದೆ ಆಗಲಿಲ್ಲ. ಆಪ್ತ ಸ್ನೇಹಿತ ಅಂತಿದ್ದಂಥ ಕಾರ್ತಿಕ್ ಅವರು ಕೂಡ ಮುಂದೆ ಬರಲಿಲ್ಲ. ಆದರೆ ದೀದಿ ಅಂತ ಓಡಿ ಬಂದಿದ್ದು ಇವರು ಪ್ರತಾಪ್ ಅವರು. ನಂತರದಲ್ಲಿ ಸಮಾಧಾನ ಮಾಡಿ ನೀರನ್ನು ಕೂಡ ಕುಡಿಸ್ತಾರೆ, ತೊಡೆ ಮೇಲೆ ಕೂಡ ಮಲಗಿಸ್ಕೋತಾರೆ. ಸೊ ಅಷ್ಟೊಂದು ಇಷ್ಟಪಡ್ತಾರೆ ದೀದಿನ. ಸೊ ಒಳ್ಳೆ ರೀತಿಯಲ್ಲಿ ಅಕ್ಕ ತಮ್ಮ ಬಾಂಧವ್ಯ ಇದೆ, ಇಡೀ ಕರ್ನಾಟಕ ಮೆಚ್ಚಿಕೊಂಡಿದೆ. ದೀದಿ ಅಂತಾನೆ ಇವರು ಯಾವಾಗಲೂ ಕೂಡ ಕರೆಯೋದು. ಅಕ್ಕ ತಮ್ಮ ಇಡೀ ಕರ್ನಾಟಕ ಫೇಮಸ್ ಆಗ್ಬಿಟ್ಟಿದ್ದಾರೆ. ನೋಡಬೇಕು ಅಕ್ಕ ತಮ್ಮ ಫಿನಾಲೆಗೆ ಎಂಟ್ರಿ ಕೊಡ್ತಾರ, ಟಾಪ್ ಫೈನಲ್ ಇಬ್ಬರು ಕೂಡ ಇರ್ತಾರೆ ಏನು ಅಂತ ನಿಮ್ಗೆ ಅನಿಸುತ್ತೆ? ಟಾಪ್ ಫೈನಲ್ ಇಬ್ಬರು ಕೂಡ ಇರಬೇಕೋ ಬೇಡವೋ ಅಥವಾ ಒಬ್ಬರೇ ಇರಬೇಕಾ? ಅದನ್ನು ಕೂಡ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಒಳ್ಳೆ ರೀತಿಯಲ್ಲೂ ಕೂಡ ಇಬ್ಬರು ಆಟ ಆಡ್ತಿದ್ದಾರೆ, ತುಂಬಾನೇ ಫೇಮಸ್ ಕೂಡ ಆಗಿದ್ದಾರೆ, ಖ್ಯಾತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಕಾಂಪಿಟೇಷನ್ ಮೇಲೆ ಕಾಂಪಿಟೇಷನ್ ತುಂಬಾನೇ ಜೋರಾಗ್ತಿದೆ, ಟಫ್ ಆಗ್ತಿದೆ.